ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ.
ಸಿಕೆವಿ ಕನ್ಸ್ಟ್ರಕ್ಷನ್, ಕೆಎಸ್ಆರ್ಟಿಸಿ ಬಸ್ ಡಿಪೋ ಎದುರು, ಬೆಂಗಳೂರು ರಸ್ತೆ, ಚಿಂತಾಮಣಿ 563125. ಐಎಸ್ಒ 9001:2015ರ ಪ್ರಮಾಣೀಕೃತ ಕಂಪನಿಯಾಗಿದ್ದು, ನಮ್ಮಲ್ಲಿ ಕೇವಲ 3499 ರೂಪಾಯಿಗಳಿಗೆ 2D planning ಮತ್ತು 3D elevation ಮಾಡಿಕೊಡಲಾಗುವುದು. ನಮ್ಮಲ್ಲಿ structural design, interior designing, 3D walkthrough, media landscaping design ಸಹ ಮಾಡಿಕೊಡಲಾಗುವುದು. ಜೊತೆಗೆ ನಾವು ಹೊಸ ವಾಣಿಜ್ಯ ಮತ್ತು ವಾಸದ ಮನೆ ಕಟ್ಟಡಗಳನ್ನು ವಾಸ್ತು ಜೊತೆಗೆ ಗುಣಮಟ್ಟದ ಮತ್ತು ಆಕರ್ಷಕವಾಗಿ ನಿರ್ಮಾಣ ಮಾಡಿಕೊಡಲಾಗುವುದು. ಸಂಪರ್ಕಿಸಿ ಸಿಕೆವಿ ಕನ್ಸ್ಟ್ರಕ್ಷನ್, ಕೆಎಸ್ಆರ್ಟಿಸಿ ಬಸ್ ಡಿಪೋ ಎದುರು, ಬೆಂಗಳೂರು ರಸ್ತೆ, ಚಿಂತಾಮಣಿ 563125. ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ ಮೊಬೈಲ್ ಸಂಖ್ಯೆ 9686661332.
ಚಿಂತಾಮಣಿಯಲ್ಲಿ ವಿವಿಧೆಡೆ 6 ದಿನಗಳ ಕಾಲ ವಿದ್ಯುತ್ ವ್ಯತ್ಯಯ. 2024 ಆಗಸ್ಟ್ 9 ಶುಕ್ರವಾರದಿಂದ 2024 ಆಗಸ್ಟ್ 14ರವರೆಗೆ ಪ್ರತಿದಿನ ಬೆಳಗ್ಗೆ 9 ಗಂಟೆಯಿಂದ ಸಂಜೆ 6 ಗಂಟೆಯವರೆಗೂ 66/11 ಕೆವಿ ಉಪಕೇಂದ್ರದಿಂದ ಹೊಸದಾಗಿ ಉಳಿಕೆಯ ಲಿಂಕ್ ಲೈನ್ ಕಾಮಗಾರಿ ಕೈಗೊಳ್ಳುತ್ತಿರುವುದರಿಂದ ವಿದ್ಯುತ್ ವ್ಯತ್ಯಯ ಉಂಟಾಗಲಿದ್ದು, ಸಾರ್ವಜನಿಕರು ಸಹಕಾರ ನೀಡುವಂತೆ ಬೆಂಗಳೂರು ವಿದ್ಯುತ್ ಸರಬರಾಜು ಕಂಪನಿ ನಿಯಮಿತದ ವಾಣಿಜ್ಯ ಕಾರ್ಯ ಮತ್ತು ಪಾಲನಾ ನಗರ ಉಪವಿಭಾಗದ ಸಹಾಯಕ ಕಾರ್ಯನಿರ್ವಾಹಕ ಇಂಜಿನಿಯರ್ ಶಿವಶಂಕರ್ ಪ್ರಕಟಣೆಯಲ್ಲಿ ಕೋರಿದ್ದಾರೆ. ಚಿಂತಾಮಣಿಯ 66/11 ಕೆವಿ ಉಪ ವಿದ್ಯುತ್ ಕೇಂದ್ರದಿಂದ ವಿದ್ಯುತ್ ಸರಬರಾಜಾಗುವ ಎಫ್ 8 ಲೋಕಲ್ 1 ಫೀಡರ್ ಮತ್ತು ಎಫ್ 10 ಪ್ರಭಾಕರ್ ಬಡಾವಣೆ ಫೀಡರ್ನ ಅಂಜಿನಿ ಬಡಾವಣೆ, ಫಿಲ್ಟರ್ ಬೆಡ್ ವೃತ್ತ, ಅಶ್ವಿನಿ ಬಡಾವಣೆ, ಡೆಕ್ಕನ್ ಆಸ್ಪತ್ರೆ ರಸ್ತೆ, ಬೆಂಗಳೂರು ರಸ್ತೆ, ಅಂಜಿನಿ ಟಾಕೀಸ್ ಏರಿಯಾ, ಪ್ರಭಾಕರ್ ಬಡಾವಣೆ, ರಾಜೀವ್ ನಗರ ಬಡಾವಣೆ, ವೆಂಕಟಗಿರಿ ಕೋಟೆ, ಆಶ್ರಯ ಬಡಾವಣೆ, ಕೆಂಪಮ್ಮ ಬಡಾವಣೆ, ಟೀಚರ್ಸ್ ಕಾಲೋನಿ ಮತ್ತು ಕೆಎಸ್ಆರ್ಟಿಸಿ ಡಿಪೋ ಹಾಗೂ ಎಫ್ 8 ಲೋಕಲ್ 1 ಫೀಡರ್ಸ್ನ ಸೊಣ್ಣಶೆಟ್ಟಿಹಳ್ಳಿ ಬಡಾವಣೆ, ಕೋಲಾರ ರಸ್ತೆ, ಚೌಡರೆಡ್ಡಿಪಾಳ್ಯ, ಗದ್ವಾಲ್ಪೇಟೆ, ಟಿಪ್ಪು ನಗರ, ಆಜಾದ್ ಚೌಕ, ದೊಡ್ಡಪೇಟೆ, ಅಗ್ರಹಾರ, ಹಳೇಪೇಟೆ, ಪೂಲ್ಪೇಟೆ, ಜೆಜೆ ಕಾಲೋನಿ, ಬುಕ್ಕನಹಳ್ಳಿ ರಸ್ತೆ, ವಿನೋಬ ಕಾಲೋನಿ, ಪ್ರೇಮ್ ನಗರ್ ಮುಂತಾದ ಕೆಲವು ಭಾಗಗಳಲ್ಲಿ ವಿದ್ಯುತ್ ಸರಬರಾಜು ಇರುವುದಿಲ್ಲ. ಆದ್ದರಿಂದ ಸಾರ್ವಜನಿಕರು ಮತ್ತು ಗ್ರಾಹಕರು ಸಹಕರಿಸಬೇಕೆಂದು ಬೆಸ್ಕಾಂ ಪ್ರಕಟಣೆಯಲ್ಲಿ ಕೋರಿದೆ.